ಹಗ್ಗನ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಫೋನ್ ಮಾಡಿ ಹೇಳ್ದೆ, ಅಣ್ಣ ಹಗ್ಗ ತಿಕ್ಕಣ ಅಂತ.
Uncle delvoryಲಿ ಸ್ಕ್ಯಾಮ್ಗಳು ನಡೀತಾ ಇದೆಯಂತೆ, ಹುಷಾರಾಗಿರಿ. ನಮ್ಮವರು ಅದೇ ನಮ್ಮ ಇವಾಗ ಟಾಟಾ ಏಸಿ ಬಂದಿತ್ತಲ್ಲ,
ಅದೇ ಈ ತಿಂಗಳಲ್ಲಿ ಇದು ಎರಡನೇ ಬಾಡಿಗೆ. ಫುಲ್ ನಿಂತ್ಕೊಂಡಿತ್ತು ಗಾಡಿ, ಯಾಕೋ ಗೊತ್ತಿಲ್ಲ ಬಾಡಿಗೆನೆ ಬರ್ತಾ ಇರ್ಲಿಲ್ಲ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸುಮಾರು ದಿನ ಆಗೋಯ್ತು ವಿಡಿಯೋ ಮಾಡಿ, ಯಾವುದು ಕಂಟೆಂಟೇ ಇರ್ತಾ ಸಿಕ್ಕಿರ್ಲಿಲ್ಲ. ಮೈನ್ ಏನಪ್ಪಾ ಅಂದ್ರೆ ನಮ್ಮ ಅರ್ಜುನನ್ನ ತೆಗೆದು ಹೆಚ್ಚು ಕಮ್ಮಿ ಹೋದ ತಿಂಗಳಲ್ಲಿ, ಅದೇ ಈ ತಿಂಗಳಲ್ಲಿ ಇದು ಎರಡನೇ ಬಾಡಿಗೆ. ಫುಲ್ ನಿಂತ್ಕೊಂಡಿತ್ತು ಗಾಡಿ, ಯಾಕೋ ಗೊತ್ತಿಲ್ಲ ಬಾಡಿಗೆನೆ ಬರ್ತಾ ಇರ್ಲಿಲ್ಲ, ಯಾವ್ದು ಹೇಳಿರ್ಲಿಲ್ಲ. ನಮ್ದು ಇವೆಂಟ್ ಅಂತ ನಾನು ಅಲ್ಲಿ ಸ್ವಲ್ಪ ಬ್ಯುಸಿ ಆಗ್ಬಿಟ್ನಲ್ಲ, ಅದರಿಂದ ನಾನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಇವೆಂಟ್ಸ್ ಎಲ್ಲ ಆಯ್ತು. ಇವತ್ತು ಹೋಗ್ತಾ ಇದ್ದೀನಿ ಕಂಪ್ನಿ ಹತ್ರ, ಇಲ್ಲಿ ಮಾಗಡಿ ರೋಡ್ಗೆಲ್ಲೋ ಹೇಳೋರೆ. ಇವತ್ತು ಹೋಗೋ ತೆಗಿಯೋ ಇದೇ ಇರಲಿಲ್ಲ. ಬೇರೆ ಒಂದು ಟಾಟಾ ಏಸಿ ಎಂಟ್ರಾ ಗಾಡಿದು ಒಂದು ರಿವ್ಯೂ ಮಾಡಬೇಕಿತ್ತು. ಅಂದರೆ ಸೆಕೆಂಡ್ಸು ಗಾಡಿ, ಲಾಸ್ಟ್ ಟೈಮ್ ಒಂದು ದೊಡ್ಡ ಗಾಡಿಗಳು ಮಾಡಿದ್ನಲ್ಲ, ಎಲ್ಲ ಚಿಕ್ಕ ಗಾಡಿದು ಮಾಡಿ ಮಾಡಿ ಅಂತೆಲ್ಲ ಕೇಳ್ತಾ ಇದ್ರಿ. ಅದು ಮಾಡೋಣ ಅಂತ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ಫೋನ್ ಮಾಡಿದ್ರು, ಮತ್ತೆ ಬಾಡಿಗೆ ಯಾಕಪ್ಪ ಬಿಡೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲೇ ಸೆಂಟ್ ಜಾನ್ಸ್ ಕಾಲೇಜ್ ಹತ್ರ ಇದ್ದೀನಿ, ಡಬಲ್ ರೋಡು. ಪಾಪ ಅವ್ರು ಆವಾಗಲೇ ಬರೋಕ್ಕೆ ಹೇಳಿದ್ರು, ಈಗಲೇ ಟೈಮ್ ಆಗೋಯ್ತು. ಗಾಡಿಯಲ್ಲಿ ಕಬ್ಬು ಬೇರೆ ಇತ್ತು. ಮೊನ್ನೆ ಒಂದ್ಸಲಿ ಇದಕ್ಕೆ ಹೋಗ್ಬಿಟ್ಟು ಕಬ್ಬು ಹಾಕೋ ಬಂದಿದ್ದೆ. ಅದೆಲ್ಲ ಅನ್ಲೋಡ್ ಮಾಡಿ ಒಂಚೂರು ಗಾಡಿ ಅದು ಯಾವಾಗ ತೆಗಿಬೇಕು ಅಂದ್ರೆ ಗಾಡಿ ತೊಳಿಬೇಕು ನಾನು. ನಮ್ಮ ಮನೆ ಹತ್ರ ಇಲ್ಲಿ ನಿಲ್ಸು, ಧೂಳು ಜಾಸ್ತಿ ಇಲ್ಲಿ. ಗಾಡಿ ಗಿಡಿ ತೊಳ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಾ ಲೋಡ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಫೈನಲಿ ಎಲ್ಲ ಲೋಡ್ ಮಾಡ್ಕೊಂಡು ಬಿಲ್ಲೆಲ್ಲ ಇಸ್ಕೊಂಡು ಎರಡು ಹುಲಿಗಳನ್ನ ಕರ್ಕೊಂಡು, ನಮ್ದೊಂದು ಗಾಡಿ ಮತ್ತೆ ಇಲ್ಲೊಂದು ಟಾಟಾ ಏಸಿ ಕಾಣಿಸ್ತಾ ಇದೆಯಲ್ಲ ಅದೊಂದು ಗಾಡಿ ಹಿಂದ್ಗಡೆ ಬರ್ತಾ ಇದೆ. ಎರಡು ಗಾಡಿ ಜಾಸ್ತಿ ಇತ್ತು ಅಂದ್ರೆ ನನ್ನ ಗಾಡಿಗೆ 90 ಕಾರ್ಟನು, ಆ ಗಾಡಿಗೆ 38 ಕಾರ್ಟನು, ಟೋಟಲ್ 130 ಕಾರ್ಟನ್ ಇದ್ದಿದ್ದು. ಅದೇ ನಮ್ಮದೇ ಗಾಡಿ. ಬನ್ನಿ, ಅವರು ಪೋರ್ಟ್ರ್ ಡ್ಯೂಟಿ ಮಾಡ್ತಾರೆ, ಹೆಂಗೆ ಹೆಂಗೆ ಮಾಡ್ತಾರೆ, ಹೆಂಗೆ ಏನು ರೂಲ್ಸ್ ಎಲ್ಲ ಚೇಂಜ್ ಆಗಿದೆ ಅಂತಿದ್ರು. ಬನ್ನಿ ಕೇಳೋಣ. ಈಗ ಮಾಗಡಿ ರೋಡು ಈಗಲೇ ಲೇಟ್ ಆಗ್ತಿತ್ತು, ಅದಕ್ಕೇನೋ ತೋರ್ಸೋಕ್ಕಾಗಿಲ್ಲ ಅಲ್ಲಿ. ಬನ್ನಿ ಅನ್ಲೋಡ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಫೈನಲಿ ಬಂದ್ವಿ ಜಾಗಕ್ಕೆ, ಊಟ ತಗೋಬೇಕಿತ್ತು. 3 ಗಂಟೆ ಆಗೋಯ್ತು. ನೋಡಿ, ಇದು ನಮ್ಮದೇ ಗಾಡಿ, ಅದು ನಮ್ಮದೇನೆ. ಒಂದೇ ಒಂದು ಬಾಕ್ಸ್ ಬೇರೆ ಬಿದ್ದೋಯ್ತು ಇಲ್ಲಿಂದ, ಅದಕ್ಕೆ ಒಳಕ್ಕೆ ಇಕ್ಕಿದ್ದೀವಿ, ಒಳಕ್ಕೆ ಹಾಕಿದ್ದೀವಿ. ಅಂದರೆ ಇದು ಟಾರ್ಪಲ್ ಉದ್ದ ಇಲ್ವಲ್ಲ, ಹಗ್ಗನೂ ಜಾಸ್ತಿ ಹಾಕಿಲ್ಲ ನಾನು, ಸುಮ್ಮನೆ ಯಾಕೆ ಅಂತ. ಹಗ್ಗ ಏನು ಮಾಡಿದ್ದೀನಿ, ಆ ದೊಡ್ಡ ಹಗ್ಗ ಇನ್ನೊಂದು ಲೈಲನ್ ಹಗ್ಗ ತಗೊಂಡು ಹಗ್ಗನ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಫೋನ್ ಮಾಡಿ ಹೇಳ್ದೆ, ಅಣ್ಣ ಹಗ್ಗ ತಿಕ್ಕಣ ಅಂತ.
ಹಗ್ಗ ಎಲ್ಲ ಎತ್ತಿಕ್ಕಿ ಹೇಳಿದ್ದೀನಿ, ಎತ್ತಿಕ್ಕೋರಂತೆ. ಹಾಂ ಟೀಕೆ ನೋಡಿ, ಅದು ಇದು ಬೀಳುತ್ತೆ ಅಂತ, ಬಿದ್ದರೆ ಎತ್ತಿಕ್ತೀನಿ ಅಂತ ಹೇಳ್ತವನೆ. ನಾನು ಇನ್ನು ಇಲ್ಲಿಂದ ಮುಂದ್ಗಡೆ ಇಲ್ಲ ಒಂದು ಲೆಫ್ಟ್ ತಗೊಂಡ್ರೆ ಅದು ನೈರಾ ಪೆಟ್ರೋಲ್ ಬಂಕ್ ಇದೆಯಲ್ಲ ಮಾಗಡಿ ರೋಡು, ನೈಸ್ ರೋಡ್ ಆಗಿದ ತಕ್ಷಣ ಅಲ್ಲಿ ಲೆಫ್ಟ್ ತಗೊಂಡು ಅಲ್ಲೊಂದು ನೈಸ್ ರೋಡ್ ಇದೆ, ಆ ನೈಸ್ ರೋಡ್ ಮುಗಿಸ್ಕೊಂಡು ಹೋಗ್ಬೇಕು. ಮೈಲೇಜು 8.7. ಮೊನ್ನೆ ಕಬ್ಬಾಕ ಬರೋಕೆ ಹೋಗಿದ್ನಲ್ಲ, ಅವಾಗ ಖಾಲಿ ಗಾಡಿ 12 ಬಂದಿತ್ತು, 12.4 ಬಂದಿತ್ತು, 12.4 ಬಂದಿತ್ತು. ರಿಟರ್ನ್ ಬರ್ತಾ 11 ತನಕ ಬಂದಿತ್ತು, ಸಿಟಿಗೆ ಬರೋ ತನಕ, ಸಿಟಿಗೆ ಬರೋ ತನಕ.
मैं यही निकला, अब उसमें मैं आ रहा हूँ।
ಇದೇ ಪ್ರಾಬ್ಲಮ್,
पूरा गड्ढा गड्ढा का रोड है,
ಬ್ಯಾಟ್ರಿ ಡೌನ್ ಇದೆ, ಸ್ಟಾರ್ಟ್ ಆಗಿದೆ. ಸುಮಾರು ದಿನ ನಿಲ್ಸಿತ್ತಲ್ಲ, ಅದಕ್ಕೆ ಬಂದು ನಿಲ್ಸಿದ್ದೀವಿ. ಇದೊಂದು ಗಾಡಿ ಅನ್ಲೋಡ್ ಆಗಬೇಕಿತ್ತು, ಇದು ಹೋಯ್ತು. ನಮ್ಮ ಚಿಕ್ಕ ಗಾಡಿ ಅನ್ಲೋಡ್ ಮಾಡಿ ನಮ್ಮ ಗಾಡಿ ನೋಡಿ, ನಮ್ಮ ಅಜ್ಜಿನ ಯಾಕೋ ಒಂದು ಟೈರು ಕುಣಿತೈತೆ, ಯಾಕಂತ ಗೊತ್ತಿಲ್ಲ, ಹಿಂಗೆ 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 ಎತ್ತಾಗ್ತದೆ. ಆ ಕಲ್ಗೆಲ್ಲ ಏನೋ ಸಿಗಾಕೊಂಡವ, ಈ ಥರ ಸಿಗಾಕೊಂಡಿರ್ತಾವ, ಅದು ತಡ್ತಾವ ಏನೋ ಗೊತ್ತಿಲ್ಲ. ನೋಡಿ uncle delvoryಲಿ ಈ ಥರ ಸ್ಕ್ಯಾಮ್ಗಳೆಲ್ಲ ನಡೀತವೆ, ನೋಡಿಕೊಂಡು uncle delvory ಯಾರೋ ದುಡ್ಡು ಗಿಡ್ಡು ಹಾಕಿ ಅಂದರೆ ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು. ಎಲ್ಲ ಅನ್ಲೋಡ್ ಮಾಡಿ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಏನಪ್ಪ ಅಂತಂದರೆ ಒಂದು 18 ಕಾರ್ಟನ್ನು ರಿಟರ್ನ್ ಹಾಕ್ಬಿಟ್ಟವ್ರೆ, ಅದು ಡೇಟೇ ಇಲ್ಲ, ಬರೀ 2 ತಿಂಗಳು ಇರೋದಂತೆ. 2 ತಿಂಗಳಿರೋ ತಗೊಳ್ಳಲ್ಲ ಇವರು, ತಗೊಳ್ಳಲ್ಲ, ರಿಟರ್ನ್ ಹಾಕೋರೆ, ತಿರ್ಗಾ ಅಲ್ಲಿಗೆ ಹೋಗ್ಬೇಕು. ಒಂದು ನಮ್ಮದು ಟಾಟಾ ಏಸ್ ಇನ್ನೊಂದು ಹೋಯ್ತು ನೋಡಿ. ಈ ಥರ ಕಲ್ಲು ಸಿಗಾಕೊಂಡಿರ್ತಾವಲ್ಲ, ಅದರಿಂದ ಏನಾದ್ರು ಕುಣಿತೈತೇನೋ ಗೊತ್ತಿಲ್ಲ. ಒಂದು ಯಾವುದೋ ದಪ್ಪ ದಪ್ಪ ಕಲ್ಲುಗಳು ಸಿಗಾಕೊಂಡ್ರೆ ಅಪ್ಪ ನೋಡಿ, ಇಷ್ಟು ದಿನ ಇದು ಇರಲಿಲ್ಲ ಇದು ಐಟಮು, ಈಗ ಹೊಸ್ದಾಗಿ ಬರ್ತಾರದು ಇದು ಗೋಸ್ಟ್. ಏನೇನೇ ಹೆಸರು ದೊಡ್ಡ ಹೆಸ್ರು ಗೋಸ್ಟ್ ಅಂತ, ಗೋಸ್ಟ್ ಮತ್ತು 30 ರೂಪಾಯಿ ಇದು ಏರ್ ಔಟ್ ಅಂತ ರಿಟರ್ನ್ ಹಾಕೋರೆ, 30 ರೂಪಾಯಿ MRP. ಆಯ್ತಾ ಆಯ್ತಾ? ಏನೋ ಮಾತಾಡ್ತಾನೆ
ಏನ್ ಮಾಡ್ತೇವೆ ಏನು?
ಇಲ್ಲ, ಅರ್ಧಂಬರ್ಧಂ ಕನ್ನಡ ಒಂದು. ಬನ್ನಿ, ಮತ್ತೆ ಇದು ಒಂದು ಪಾರ್ಟ್ಸ್ ತಗೊಬಂದೆ ವೀಡಿಯೋ ಮಾಡೋಕ್ಕೆ ಅಂತಲೇ. ನಂದು ಮೈಕ್ ಇಲ್ಲ, ಅಂದರೆ ಇದಕ್ಕೆ ಮೈಕ್ ಬರುತ್ತೆ, ಮೈಕು ಇಲ್ಲ. ನಾನೇನು ಮಾಡಿದೆ, ಇದು ಪಾರ್ಟ್ಸ್ ನಂದು ಹಳೇದು ಇದಕ್ಕೆ ಅಟ್ಯಾಚ್ ಆಗ್ತಿತ್ತಲ್ಲ ಅಂತ ತಗೊಬಂದೆ, ಮಗಂದಿದ್ದು ತಗೊಂಬಂದು ಕನೆಕ್ಟ್ ಮಾಡಿದ್ರೆ ಕನೆಕ್ಟೇ ಆಗ್ತಾಯಿಲ್ಲ.
ಕನೆಕ್ಟೇ ಆಗ್ತಾಯಿಲ್ಲ. ತಿರ್ಗಾ ಇದಕ್ಕೊಂದು 1,100 ರೂಪಾಯಿ ಕೊಟ್ಟಿದ್ದೀನಿ, ತಿರ್ಗಾ ಇನ್ನೊಂದು ಬಂಡವಾಳ ಹಾಕಬೇಕು. ಬರೀ ಇದೇ ಆಗೋಯ್ತು. ಆ ವಿಡಿಯೋ ಮಾಡೋಕ್ಕಂತಲೇ ತಗೊಬಂದಿದ್ದು. ನೆಕ್ಸ್ಟು ಅದೇ ವಿಡಿಯೋ ಬರೋದು. ಇದಾದಮೇಲೆ ಇನ್ನೊಂದು ಭಾನುವಾರ, ಹಾಂ ಭಾನುವಾರ ಹಾಕ್ತೀನಿ, ಎಡಿಟ್ ಮಾಡೋಷ್ಟೊತ್ತಿಗೆ ಆಗುತ್ತೆ. ಭಾನುವಾರ ತನಕ ಎಲ್ಲ ರೆಡಿ ಮಾಡಿ ಬಿಡ್ತೀನಿ. ಒಳ್ಳೊಳ್ಳೆ ಎಂಟ್ರಾ ಮತ್ತು ಬಡ ದೋಸ್ತು, ಬೊಲೆರೋ ಇಲ್ಲ, ಬೊಲೆರೋ ಫುಲ್ ಡಿಮ್ಯಾಂಡ್ ಇದೆಯಂತೆ, ಫುಲ್ ಡಿಮ್ಯಾಂಡ್ ಇದೆಯಂತೆ ಬೊಲೆರೋ. ಇಂಟ್ರಾ ಮತ್ತು ಟಾಟಾ ಏಸು ಎಲ್ಲ ಇದೆ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಹಾಕ್ತಿ ತೋರಿಸ್ತೀನಿ.
ಅದು ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟೆ. ಎಲ್ಲ ಅನ್ಲೋಡ್ ಮಾಡಿ ಟಾರ್ಪಲ್ ಬಿಚ್ಚಿಲ್ಲ, ಟಾರ್ಪಲ್ ಅಲ್ಲಿ ಹೋಗ್ಬಿಟ್ಟು ತಿರ್ಗಾ ಕಬ್ಬು ಒಂದು 50ವರೆನೋ 60ವರೆನೋ ಐತೆ, ಅದೆಲ್ಲ ಹಾಕ್ಬೇಕು. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಇದು ಅಂಕಲ್ ಡೆಲಿವರಿಲಿ ಮತ್ತೆ ಪೋರ್ಟ್ರಲ್ಲಿ ಇನ್ನೇನ್ ಸದ್ಯಕ್ಕೆ ಮಾಡ್ಬೋದು. ಅದ್ರಲ್ಲೂ ಅಂಕಲ್ ಡೆಲಿವರಿಲಿ ಸ್ಕ್ಯಾಮ್ಗಳು ನಡೀತಾ ಇದೆಯಂತೆ, ಹುಷಾರಾಗಿರಿ. ನಮ್ಮವರು ಅದೇ ನಮ್ಮ ಇವಾಗ ಟಾಟಾ ಏಸಿ ಬಂದಿತ್ತಲ್ಲ, ಆ ಗಾಡಿಗೆ ಏನ್ ಮಾಡಿದ್ದಾರೆ, ಮೊನ್ನೆ ನೈಟು 7 ಗಂಟೆಗೆ ಬುಕ್ ಮಾಡಿರೋದು. 7 ಗಂಟೆಗೆ ಬುಕ್ ಮಾಡಿ 9:30 10 ಗಂಟೆವರೆಗೂ ವೇಟಿಂಗ್ ಚಾರ್ಜ್ ಅದು ಇದು ಕೊಡ್ತೀವಿ ಅಂತ ಕಾಯಿಸ್ಕೊಂಡು ಎಲ್ಲ 2 ಲಕ್ಷ ಟ್ರಾನ್ಸ್ಫರ್ ಆಗಿದೆ. ಇನ್ನೊಂದು 7,200 ರೂಪಾಯಿ ಟ್ರಾನ್ಸ್ಫರ್ ಮಾಡ್ಬೇಕು ಅಂದ್ಬಿಟ್ಟು 7,200 ಟ್ರಾನ್ಸ್ಫರ್ ಮಾಡ್ಬೇಕು. ಅದು ದುಡ್ಡು ಹಾಕೋರು ಎಲ್ಲ ಹೋಗ್ಬಿಟ್ಟಿದ್ದಾರೆ, ನೀವು ಅಲ್ಲಿ ಕೊಡಿ, ನಾನು ಇಲ್ಲಿಂದ ಇಲ್ಲಿ ಬಂದ್ಮೇಲೆ ಕೊಡ್ತೀನಿ ಅಂತ ಹಾಕ್ಸ್ಕೊಂಡಿದ್ದಾರೆ. ದುಡ್ಡು ಹಾಕ್ಸ್ಕೊಂಡು ಅವ್ರಿಗೆ ಏನ್ ಮಾಡಿದ್ದಾರೆ, ಅವ್ರು ಹಾಕಲ್ಲ ಅಂತ ಹೇಳಿದ್ರು ತಿರ್ಗಾ ಏನೋ ಮಾಡಿ ಮೈಂಡ್ ವಾಶ್ ಮಾಡ್ಬಿಟ್ಟಿದ್ದಾರೆ. ಮೈಂಡ್ ವಾಶ್ ಎಲ್ಲ ಮಾಡಿ ಪಾಪ ಅವ್ರು ಬೇರೆ ಅವರಿಂದ ಹಾಕ್ಸ್ಕೊಂಡು ಬರೀ ಹಿಂಗ್ ದುಡ್ಡು ಹಾಕಿರೋದೆ. ಹಾಕಿದ 2 ನಿಮಿಷಕ್ಕೆ phone switch off, black list ಎಲ್ಲ ಮಾಡಕ್ ಬಿಟ್ಟವ್ರೆ. ದಯವಿಟ್ಟು ಈ ತರ ಸ್ಕ್ಯಾಮ್ಗಳೆಲ್ಲ ನಡೀತಾ ಇದಾವೆ, ಹುಷಾರಾಗಿರಿ. ಯಾರೇ ಆಗ್ಲೂ ಯಾರೇ ಬುಕ್ ಮಾಡಿದ್ರು ಪೋರ್ಟ್ರಲ್ಲಾಗಿ ಯಾವ್ದ್ರಲ್ಲಾದ್ರೂನು ಯಾವ ಗಾಡಿ ಬುಕ್ ಮಾಡಿದ್ರುನು ಅಮೌಂಟ್ ಗಿಮೌಂಟ್ ಹಾಕಿ ಅಂದ್ರೆ ಟ್ರಾನ್ಸ್ಫರ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದಾಗ ಅವ್ರಿಗೆ ನಿಮ್ ಇದೆಲ್ಲ ಹೋಗುತ್ತೆ. ಮತ್ತೆ ಇನ್ನೊಂದ್ ತರಾನು ಮಾಡ್ತಾರೆ, ಎಕ್ಸ್ಟ್ರಾ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಬಿಟ್ಟು ತಿರ್ಗಾ ಅದನ್ನ ರಿಟರ್ನ್ ಹಾಕಿ ಅಂತಾರೆ. ನೀವು ರಿಟರ್ನ್ ಹಾಕ್ತಿರಲ್ಲ, ಅವಾಗ ನಿಮ್ಮ ಅಕೌಂಟ್ ಎಲ್ಲ ಫುಲ್ ಸೀಸ್ ಮಾಡಾಕ್ತಾರೆ. ದಯವಿಟ್ಟು ಸ್ಕ್ಯಾಮ್ ಇಂದ ಹುಷಾರಾಗಿರಿ. ಒಂದೊಂದ್ ರೂಪಾಯಿನ ಎಷ್ಟೊಂದ್ ಕಷ್ಟಪಟ್ಟು ದುಡಿತೀವಿ. 7,200 ರೂಪಾಯಿ ಅವ್ರಿಗೆ ಹೊಟ್ಟೆ ಎಲ್ಲ ಉರಿತದೆ. ಅವರು ಆ 7,200 ರೂಪಾಯಿ ದುಡಿಬೇಕಂದ್ರೆ ಹೆಚ್ಚು ಕಮ್ಮಿ ಒಂದ್ ವಾರ ಎಲ್ಲ ದುಡಿಬೇಕು ಅವರು. ನನ್ಗೆ ಹೊಟ್ಟೆ ಉರಿತಾ ಇತ್ತು, ನಿಮಗೂ ಹೇಳೋಣ ಅನ್ನೋ ಅಂತ ಅನ್ಸ್ತು, ಹೇಳ್ದೆ. ಹುಷಾರಾಗಿರಿ. ಮತ್ತೆ ಈ ವಿಡಿಯೋ ಹೊರಟೆ ಇಲ್ಲಿಂದ ಇನ್ನೊಂದು 10-15 ನಿಮಿಷ ಅಷ್ಟೇನೆ. ಹೋಗಿ ತಿರ್ಗಾ ಕಬ್ಬೆಲ್ಲ ಹಾಕಿ ಮತ್ತೆ ಇನ್ನೊಂದು ಕ್ಯಾಬಲ್ಲಿ ಒಂದಿನ ವಿಡಿಯೋ ಮಾಡೋಣ ಅಂತಿದ್ದೀನಿ. ನೋಡಿ ನೀವು ಕ್ಯಾಬಲ್ಲಿ ಹೆಂಗೆ ಎತ್ತ ಅದನ್ನ ಒಂದ್ ಸಲ ವಿಡಿಯೋ ಮಾಡ್ತೀನಿ. ನನ್ನ ತಮ್ಮಂದು ಕ್ಯಾಬ್ ಇದೆಯಲ್ಲ, ಅದನ್ನ ಎತ್ಕೊಂಡೋಗಿ ಒಂದ್ಸಲಿ ಮಾಡಿ ಹಾಕ್ಬೇಕು ಅನ್ಕೊಂಡಿದೀನಿ. ನೋಡೋಣ, ನೀವು ಯಾರಾದ್ರೂ ಕಮೆಂಟ್ ಮಾಡಿ ಹೇಳಿ, ಮಾಡು ಅಂದ್ರೆ ಮಾಡ್ತೀನಿ. ಇಂಟ್ರೆಸ್ಟ್ ಆಗಿ ನೀನೇನಾದ್ರು ಮಾಡು ಅಂತಂದ್ರೆ ನನ್ಗೂ ಒಂದು ಕಾನ್ಫಿಡೆಂಟ್ ಬರುತ್ತೆ, ಮಾಡೋಣ ಮಾಡೋಣಪ್ಪ ಅನ್ಸುತ್ತೆ. ನೋಡಿ, ನೀವು ಹೆಂಗ್ ಹೇಳ್ತೀರಾ ಹಂಗೆ. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇದಾಗೋಯ್ತು, ಲಾಂಗ್ ಡಿಸ್ಟೆನ್ಸ್ ಆಗೋಯ್ತು, ವಿಡಿಯೋ ಹಾಕಿಲ್ಲ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕಕ್ಕೆ ನಾನು ಟ್ರೈ ಮಾಡ್ತೀನಿ. ಬಟ್ ಏನಂದ್ರೆ ನನಗೆ ಕಂಟೆಂಟ್ ಸಿಗ್ತಾ ಇಲ್ಲ, ಅದೇ ನನಗೆ ಇದು ಆಗ್ತಿರೋದು. ಯಾಕಂದ್ರೆ ಇಷ್ಟ ದಿನ ಈ ಒಂದ್ ಗಾಡಿ ನಿಂತಿತ್ತು, ಅದೊಂದು ಮೈಂಡ್ ಇದಾಗ್ಬಿಟ್ಟಿತ್ತಾ, ಈಗ ನಿಂತ್ಕೊಂಡೈತಲ್ಲ ನಿಂತ್ಕೊಂಡೈತಲ್ಲ ಅಂತ ಇದ್ರ ಮೇಲೆ ನಾನು ಮಾಡ್ತಿರ್ಲಿಲ್ಲ. ಮತ್ತೆ ಮಾಡಿದ ವಿಡಿಯೋನೇ ಎಷ್ಟಲ್ಲಿ ಮಾಡಿ ಹಾಕೋಣ. ಇವೆಂಟ್ ಎಲ್ಲ ಹೋದ್ ತಿಂಗ್ಳು ಹೆಚ್ಚು ಕಮ್ಮಿ ಒಂದ್ 200 ಇವೆಂಟ್ ಇದ್ ಮಾಡಿದೀವಿ. ನಾಳೆ ಒಂದ್ ಮೈಸೂರಿಗೆ ಹೋಗ್ಬೇಕು, ಆದ್ರೆ ನಾಳೆನೂ ಮಾಡ್ತೀನಿ, ನೋಡೋಣ.